ಬೇಕೇ ಬೇಕು, ಬೇಕೇ ಬೇಕು. ಜಾತಿವಾದ ಎಂಎಲ್ಎಗೆ, ಲಂಚಕೋರ ಎಂಎಲ್ಎಗೆ.
ನಮಸ್ತೆ ವೀಕ್ಷಕರೇ, S G R five news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಮುದ್ದೇಬಿಹಾಳ ಸುದ್ದಿ. ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ PSI ಆಗಿದ್ದ ಯಾದಗಿರಿ ಜಿಲ್ಲೆಯ ಕಾರಟಗಿ ತಾಲೂಕಿನ ಸೋಮನಾಳ ಗ್ರಾಮದ ಪರಶುರಾಮ ಚಲವಾದಿ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಭೀಮಸೇನೆಯ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಮುದ್ದೇಬಿಹಾಳ ಪಟ್ಟಣದಲ್ಲಿ ಪ್ರತಿಭಟನೆ ರ್‍ಯಾಲಿ ಮಾಡಲಾಯಿತು. ಪರಶುರಾಮ ಅವರು ನಗರ ಠಾಣೆಯಿಂದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಠಾಣೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮವಿತ್ತು. ಅದನ್ನ ಮುಗಿಸಿಕೊಂಡು ನಂತರ ಮನೆಯಲ್ಲಿ ಮೃತಪಟ್ಟಿರುವುದು ಸಂಶಯಕ್ಕೆ ಕಾರಣವಾಗಿದೆ ಎಂದು ಕರ್ನಾಟಕ ಭೀಮಸೇನೆಯ ಜಿಲ್ಲಾ ಕಾರ್ಯಾಧ್ಯಕ್ಷ ಪರಶುರಾಮ್ ಚಲವಾದಿ ಆಗ್ರಹಿಸಿದರು. ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚೆನ್ನಾರೆಡ್ಡಿ ಪಾಟೀಲ ಹಾಗೂ ಅವರ ಪುತ್ರನ ಕಿರುಕುಳವೇ ಸಾವಿಗೆ ಕಾರಣ ಎಂದು ಪತ್ನಿ ದೂರಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ನಗರ ಠಾಣೆಯಲ್ಲಿ ಉಳಿಯಲು ಮೂವತ್ತರಿಂದ ನಲವತ್ತು ಲಕ್ಷ ಲಂಚಕ್ಕೆ ಶಾಸಕರು ಬೇಡಿಕೆ ಇಟ್ಟಿದ್ದರಿಂದ ಅವರು ಸಾವನ್ನಪ್ಪಿದ್ದಾರೆ ಎಂದು ಅವರ ಪತ್ನಿ ಹೇಳಿಕೆ ನೀಡಿದ್ದಾರೆ ಎಂದರು. ಈ ಸಾವಿಗೆ ಕಾರಣರಾದವರನ್ನ ಸಿಐಡಿ ತನಿಖೆ ಬದಲಿಗೆ ಸಿಬಿಐ ತನಿಖೆ ಮಾಡಬೇಕೆಂದು ಕರ್ನಾಟಕ ಭೀಮಸೇನೆಯ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ ರ್‍ಯಾಲಿ ಅಂಬೇಡ್ಕರ್ ಸರ್ಕಲ್ ಇಂದ ಮುದ್ದೇಬಿಹಾಳ ಮಿನಿ ವಿಧಾನಸೌಧದವರೆಗೆ ರ್‍ಯಾಲಿ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಗಿರಿಯಪ್ಪ ತಳವಾರ್, ವಿಜಯಕರ್, ಸುರೇಶ್ ಚಲವಾದಿ, ರಾಯಪ್ಪ ಚಲವಾದಿ, ಪರಶುರಾಮ್ ಚಲವಾದಿ, ಲಾಲಪ್ಪ ಗಂಗಾಧರ್, ಯಲ್ಲಪ್ಪ ದೊಡ್ಡಮನಿ, ಪರಶು ಮಾದರ, ಬಳ್ಳೆಪ್ಪ ಹ ಮಾದರ, ಪ್ರಮೋದ ಚಲವಾದಿ, ಬಳ್ಳೆಪ್ಪ ಯಾ ಮಾದರ, ಮಲ್ಲಪ್ಪ ಶಿ ಮಾದರ ಇನ್ನು ಅನೇಕರು ಹಾಜರಿದ್ದರು.
ಯಾದಗಿರಿ ನಗರ ಠಾಣೆಯಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡುತ್ತಾರೆ. ಯಾದಗಿರಿ ನಗರ ಠಾಣೆಗೆ ಬಂದು ವರ್ಷವಾಗಿರುವುದಿಲ್ಲ. ಆದರೂ ಸಹ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಅವರು ಹಾಗೂ ಅವರ ಮಗ ಸನ್ನಿಗೌಡ ಇವರು ಉದ್ದೇಶಪೂರ್ವಕವಾಗಿ ಸೊ ಉದ್ದೇಶಪೂರ್ವಕವಾಗಿ ಇವರ ಕಡೆ ವರ್ಗಾವಣೆ ಮಾಡಿಸುತ್ತಿದ್ದು.
ಈ ಕಡೆ ನೋಡ್ರಿ ಸರ್, ಈ ಕಡೆ ನೋಡ್ರಿ.
ಬೇಕೇ ಬೇಕು, ಬೇಕೇ ಬೇಕು. ಜಾತಿವಾದ ಎಂಎಲ್ಎಗೆ, ಲಂಚಕೋರ ಎಂಎಲ್ಎಗೆ.
ಲಂಚಕೋರ ಎಂ ಎಲ್ ಎನಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾದಗಿರಿ ಜಿಲ್ಲೆಯ ಪಿ ಎಸ್ ಅವರಾದ ಪರಶುರಾಮ್ ಚಲವಾದಿ ಅವರ ಆ, ಸಾವಿಗೆ ಕಾರಣರಾದ ಆ, ಶಾಸಕ ಚೆನ್ನಪ್ಪ ರೆಡ್ಡಿ ಹಾಗೂ ಅವರ ಮಗನನ್ನು ಬಂಧಿಸಬೇಕೆಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ನಾವು ತಹಸೀಲ್ದಾರ್ ಅವರ ಮುಖಾಂತರ ಆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸೋಕೆ ಬಂದಿದ್ದೇವೆ. ಹೆಂಗಪ್ಪ ಅಂತಂದರೆ, ಜಾತಿ ಅನ್ನೋದು ಹುಟ್ಟಿದಿಂದ ಬಂದೈತೆ. ಒಬ್ಬ ಮನುಷ್ಯನಿಗೆ ಮನುಷ್ಯನೇ ಜಾತಿ ಅನ್ನೋದು ನಾಲಾಯಕರಿಗೆ, ಕೆಲವೊಂದು ಜಾತಿವಾದಿಗಳಿಗೆ ಗೊತ್ತಿರೋದಿಲ್ಲ. ಏನು ಹೆಂಗೆ ಹೇಳ್ತಾರಪ್ಪ ಅಂತಂದ್ರೆ, ಒಬ್ರು ಶಾಸಕರು ನೀನೊಬ್ಬ ಹೊಲಿಯ, ನೀನು ಮೂವತ್ತು ಲಕ್ಷ ಕೊಡಲೇಬೇಕು ಅಂದ್ರೆ ನಿಮ್ಗೆ ವರ್ಗಾವಣೆ ಮಾಡ್ತೀನಿ ಅಂತೇಳಿ ಅವ್ರಿಗೆ ಮಾನಸಿಕವಾಗಿ ಒತ್ತಡ ಹೇರಿದ್ರಿಂದ ಅವರು ಸಾವನ್ನಪ್ಪಿದಾರಂತ ಕೇಳಿ ಹೇಳಿದಾರೆ. ನಮ್ಮ ಕರ್ನಾಟಕ ಭೀಮಸೇನೆ ಅವರು ಈ ತನಿಖೆಯನ್ನು ಮಾಡಿ ತಪ್ಪಿತಸ್ಥರನ್ನ.